Breaking news.
ನಮಸ್ಕಾರ, ಅವಿನ್ ವಾಹಿನಿಗೆ ಸ್ವಾಗತ. ನಾನು ರಂಜನಾ.
ಯುವಕನ ಮೇಲೆ ಹಲ್ಲೆ. ಜಮಖಂಡಿ ತಾಲೂಕಿನ ಚಿಕ್ಕಲಕಿ ಕ್ರಾಸ್ ಹತ್ತಿರ ಸಚಿನ್ ಮಂಚಾಲಕರ್ ಇಪ್ಪತ್ತು ಎಂಟು ವರ್ಷದ ವ್ಯಕ್ತಿಯ ಮೇಲೆ ನಾಲ್ಕು ಜನ ಸೇರಿ ಚಾಕುವಿನಿಂದ ಹಲ್ಲೆ ಮಾಡಿದ್ದಾರೆ. ಹಲ್ಲೆಗೆ ಒಳಗಾದ ಸಚಿನ್ ಮಂಚಲಕರ ಹಲ್ಲೆ ಮಾಡಿದ ವ್ಯಕ್ತಿಗಳಿಗೆ ನಲವತ್ತೈದು ಸಾವಿರ ರೂಪಾಯಿಗಳನ್ನು ಸಾಲವಾಗಿ ಕೊಟ್ಟಿದ್ದರು. ಅದನ್ನು ತಿರುಗಿ ಕೇಳುವುದಕ್ಕೆ ಅವರ ಮೇಲೆ ಹಲ್ಲೆ ನಡೆಸಲಾಗಿದೆ ಎಂದು ಹೇಳಿದ್ದಾರೆ.
ದುಡ್ಡು ಐತೆ ಸರ್.
ಹ್ಞೂ ರೀ.
ನಾ ಚಿಕ್ಲಿ ಕ್ರಾಸಿಂದ ಇದು ಮನೆಯಿಂದ ಚಿಕ್ಲಿ ಕ್ರಾಸ್ ಹೊಂಟೀನಿ ರೀ.
ಹಾಂ ರೀ.
ಹೋಗುವಾಗ ನಿಂತಿದ್ರಿ ಅವ ಆ ಹುಡುಗ.
ಹ್ಞೂ.
ನಾ ದುಡ್ಡು ಕೇಳಿ ಕೇಳಂಟ್ಲೇನ ಏನಂದ, ನಂಗೆ ಒಮ್ಮೆ ಕೊಡೋಕ್ಕಾಗಲ್ಲ, ಮೂರು ಅಂತ ನಾ ಕೊಡ್ತೀನಿ ಅಂತ ಹೇಳಿದ್ರಿ.
ಹ್ಞೂ.
ಅನಾಂಟ್ಲೆ ಆ ಮಾಧವನು ಇದ್ರಿ. ಅನಾಂಟ್ಲೆ ಮಾಧವನ ಏನಂದ, ಸಚಿನ್ ಜಗಳಾಡಬೇಡ್ರಿ, ನಾ ಇಸ್ಕೊಂಡು ಕೊಡ್ತೀನಿ ಅಂತ ಹೇಳಿದ್ರಿ. ಆಯ್ತಪ್ಪ ಅಂತೇಳಿ ನಾ ಬಗೆಹರಿಸಿ ಚಿಕ್ಲಿ ಕ್ರಾಸಿಗೆ ಹೋಗಿ ಹೊಳ್ಳಿ ರಿಟರ್ನ್ ಬರಾಗ ರೀ, ಅವ್ರ ಅಪ್ಪನ ಹೊಳ್ಳಿ ಅವ್ರ ತಮ್ಮನ ಅವ ಅವ್ರ ಅಳಿಯ ಒಬ್ಬ ಇದ್ದ. ಕರ್ಕೊಂಡು ನಿಂತ ಕಸಿಂದ ಏನಾಯ್ತು, ಅವ್ರ ಅಪ್ಪ ಚಾಕುಲೆ ಹೊಡೆದ್ರಿ. ಅಂಶದ ಅವರು ಏನೈತೆ ಬಡದ್ರು.
ಯಾರ್ಯಾರು ಇದ್ರಿ ಅಲ್ಲಿ ಪ್ರಕ ಇದು ಮಾಡೋ ಟೈಮ್ದಾಗ?
ಅಂಶದ ಅಂಶದ ಒಡೆಯರ್ ರೀ, ಅಂಶದ ಜಟ್ಕೊಂಡ, ಅವನು ಜಟ್ಕೊಂಡ, ಸಿರ್ಸಲ್ ಜಟ್ಕೊಂಡ, ಇನ್ನೊಬ್ಬ ಹುಡುಗನ ಹೆಸ್ರು ನನಗೆ ಗೊತ್ತಿಲ್ಲ ಸರ್.
ಬರೇ ಪುಡಿ ರೌಡಿಗಳೆಲ್ಲ ಚಿಕ್ಲಿ ಕತ್ರಾಗ ಒಟ್ಕೊಂಡು ಉಟ್ಕೊಂಡ ಇವತ್ತು ನನ್ನ ಗೆಳೆಯ ಸಚಿನ್ ಮಂಚಲ್ಕರ್ ಅವನಿಗೆ ಚುಚ್ಚಿದಾರ. ಹ್ಞೂ ನಾನೊಬ್ಬ ಬಹುಜನ ಬಹುಜನ ದಲಿತ ಸಂಘರ್ಷ ಸಭೆ ಅಧ್ಯಕ್ಷ ಆಗಿಂತ ಎಸ್ ಪಿ ಅವ್ರಿಗೆ ಹೇಳಿದ್ದ, ಎರಡು ಬೀಟ್ ಹಾಕ್ರಿ ಇಲ್ಲಿ ಸಾ ಇದು ಚಿಕ್ಲಿ ಕ್ರಾಸಿಗೆ ಅಂತೇಳಿ. ಹಾಂ, ಮಾನ್ಯ ಪಿ ಎಸ್ ಎಸ್ ಸಾಹೇಬ್ರಿಗೆ ಮಾತಾಡಿನೆ. ಹಾಂ, ಮಾನ್ಯ ಡಿ ಎಸ್ ಸಾಹೇಬ್ರಿಗಿಂತ ನಮ್ಮ ಪಾಂಡುರಂಗ ಸಾಹೇಬ್ರಿಗಿಂತ ಅವ್ರಿಗೆ ನಾನು ಹೋಗೇ ಭೇಟಿಯಾಗಿದ್ದೀನಿ. ಹಾಂ, ಆದ್ರೂ ಇಂಥ ಇಂಥ ಪ್ರಕರಣಗಳು ಮೊನ್ನೆ ಸಚಿನ್ ಮೊನ್ನೆ ಮುಂದೆ ಇದ್ದದ ಗಾಡಿನಿಂದ ತೊಗೊಂಡು ಓದ್ ಸುಟ್ರ. ಹಾಂ, ಆವಾಗ ದಾಖಲೆ ಮಾಡ್ಕೋಬೇಕಾದ್ರೆ ಪಿ ಎಸ್ ಎಸ್ ಸಾಹೇಬ್ರ ಬಂದ್ರು, ಕಾಡ್ಗೆ ಸಾಹೇಬ್ರು. ಹಾಂ, ಅದನ್ನ ತನಿಖೆನೂ ಮಾಡಲಿಲ್ಲ, ಏನೂ ಮಾಡಲಿಲ್ಲ. ಇವತ್ತು ಸಚಿನ್ ಮನ್ಸಲ್ ಕಮ್ಮಿ ಆಗಿಂತ ಹಲ್ಲೆ ಆಗೈತೆ. ಹಾಂ, ಈ ಹಲ್ಲೆ ನಾವು ಖಂಡಿಸ್ತೀವೋ. ಪೊಲೀಸ್ ಇಲಾಖೆ ಇದ್ರ ಬಗ್ಗೆ ಕ್ರಮ ಕೈಗೊಳ್ಳಿಲ್ಲ ಅಂದ್ರೆ ನಾವು ಮಾನ್ಯ ಡಿ ಎಸ್ ಸಾಹೇಬ್ರಿಗೆ ಮತ್ತು ಎಸ್ ಪಿ ಸಾಹೇಬ್ರಿಗೆ, ಇಲ್ಲ ಎಸ್ ಪಿ ಸಾಹೇಬ್ರ ಆಫೀಸ್ ಮುಂದೆ ಇಲ್ಲ ಧರಣಿ ಸತ್ಯಾಗ್ರಹ ಮತ್ತು ಜಮಖಂಡಿ ಬಂದು ಕರಿಬೇಕು ಅಂತ ಈ ಮೂಲಕ ನನ್ನ ಆಗ್ರಹ.
ಶ್ರೀಶೈಲ ಶೆಟಗೊಂಡ, ಸಿದ್ದು ಸೆಟಗೊಂಡ, ಅವಧೂತ ಹಾಗೂ ಶೆಟಗೊಂಡ ಈತನ ಅಳಿಯ ಈ ನಾಲ್ಕು ಜನ ಸೇರಿ ಸಚಿನ್ ಮಂಚಾಲಕರ ಈತನ ಮೇಲೆ ಸಂಜೆ ಏಳು ಮೂವತ್ತು ಗಂಟೆಗೆ ಚಿಕ್ಕಲಕಿ ಕ್ರಾಸ್ನಲ್ಲಿ ಈ ಚಾಕುವಿನಿಂದ ಹೊಟ್ಟೆಗೆ ಹಲ್ಲೆ ಮಾಡಿದ್ದಾರೆ. ಹಲ್ಲೆಗೆ ಒಳಗಾದ ವ್ಯಕ್ತಿಯು ಜಮಖಂಡಿ ಸರ್ಕಾರಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದಾನೆ. ಆಸ್ಪತ್ರೆಯಿಂದ ಎಂಎಲ್ಸಿ ಕಳಿಸಿದರೂ ಕೂಡ ಪೊಲೀಸ್ ಇಲಾಖೆಯವರು ಇನ್ನೂ ಪ್ರಕರಣ ದಾಖಲಿಸಿಲ್ಲ ಮತ್ತು ಆರೋಪಿಗಳನ್ನು ಬಂಧಿಸಿರುವುದಿಲ್ಲ ಎಂದು ಬಹುಜನ ದಲಿತ ಸಂಘರ್ಷ ಸಮಿತಿ ಜಿಲ್ಲಾಧ್ಯಕ್ಷರಾದ ಮಹದೇವ ಕಾಂಬಳೆ ಆರೋಪಿಸಿದರು. ವರದಿ ಪರಶುರಾಮ್ ಕಾಂಬಳೆ.
ನರ್ಸಿಂಗ್ ಕೇರ್ ಟೇಕರ್ ಹುದ್ದೆಗೆ ನರ್ಸ್ ಮತ್ತು ಹೋಮ್ ನರ್ಸ್ ಬೇಕಾಗಿದ್ದಾರೆ. ನೇರ ನೇಮಕಾತಿ. ವಿದ್ಯಾರ್ಹತೆ ಐದರಿಂದ ಎಸ್ಎಸ್ಎಲ್ಸಿ, ಪಿಯುಸಿ ಪಾಸ್ ಅಥವಾ ಫೇಲ್. ವಯೋಮಿತಿ ಹದಿನೆಂಟರಿಂದ ಮೂವತ್ತೈದು ವರ್ಷ ಆಗಿರಬೇಕು. ವೇತನ ಅವರಿಗೆ ಹತ್ತು ಸಾವಿರದಿಂದ ಇಪ್ಪತ್ತೈದು ಸಾವಿರವರೆಗೂ ಇರುತ್ತದೆ. ಆರೈಕೆ ಆಸ್ಪತ್ರೆಗಳಲ್ಲಿ ತರಬೇತಿ ಇರುವ ಫಿಮೇಲ್ ಹೋಮ್ ನರ್ಸ್ ಬೇಕಾಗಿದ್ದಾರೆ. ಹೋಮ್ ನರ್ಸಿಂಗ್ ಕೆಲಸ ಗೊತ್ತಿಲ್ಲದ ಮಹಿಳಾ ಅಭ್ಯರ್ಥಿಗಳು ಸಹ ಅರ್ಜಿ ಸಲ್ಲಿಸಬಹುದು. ಉಚಿತ ಊಟ ವ್ಯವಸ್ಥೆ ನೀಡಲಾಗುತ್ತದೆ. ಆರೈಕೆ ಆಸ್ಪತ್ರೆಗಳಲ್ಲಿ ತರಬೇತಿ ಇರುವ ಫಿಮೇಲ್ ಹೋಮ್ ನರ್ಸ್ ಬೇಕಾಗಿದ್ದಾರೆ. ಹೋಮ್ ನರ್ಸಿಂಗ್ ಕೆಲಸ ಗೊತ್ತಿಲ್ಲದ ಮಹಿಳಾ ಅಭ್ಯರ್ಥಿಗಳು ಸಹ ಅರ್ಜಿ ಸಲ್ಲಿಸಬಹುದು. ಹೆಚ್ಚಿನ ಮಾಹಿತಿಗಾಗಿ ಸ್ನೇಹ ಹೋಮ್ ನರ್ಸಿಂಗ್ ಎಂಟು ಏಳು ಒಂಬತ್ತು ಎರಡು ಎರಡು ಆರು ನಾಲ್ಕು ಆರು ಆರು ಐದು ಈ ನಂಬರ್ಗೆ ಸಂಪರ್ಕಿಸಿ. ಮತ್ತೊಂದು ನಂಬರ್ ಎಂಟು ಏಳು ಒಂಬತ್ತು ಎರಡು ಎರಡು ಆರು ನಾಲ್ಕು ಆರು ಏಳು ಆರು.